ಫ್ರೆಂಡ್ಸ್ ಬನ್ನಿ, ನಾನು ಸೊ ಬೆಳಗ್ಗೆ ಏನಪ್ಪ ಚಪಾತಿ ಮಾಡೋಣ ಅಂತ ಹೇಳ್ಬಿಟ್ಟು ಚಪಾತಿ ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ಎರಡು ಕ್ಯಾರೆಟ್ ಇತ್ತು, ಸೊ ಎರಡು ಕ್ಯಾರೆಟ್ ಹಾಕ್ಬಿಟ್ಟು ಸ್ವಲ್ಪ ಕ್ಯಾರೆಟ್ ಪಲ್ಯ ಮಾಡ್ಕೊಂಡಿದ್ದೀನಿ. ಸೊ ಇನ್ನು ನನ್ನ ಮಗ ಅಂಗನವಾಡಿಗೆ ರೆಡಿ ಆಗಬೇಕು. ಇನ್ನು ಮಗಳು ನೋಡಿ ಯಾವ ಥರ ತಿಂದಿದ್ದಾಳೆ. ಇದು ಬೇಲ್ದಂಡು ಅಂತ ಹೇಳ್ಬಿಟ್ಟು ತಂದಿಟ್ಟಿದ್ದೆ, ತೋಟದ ಹತ್ರ ಸಿಕ್ಕಿತ್ತು ಅಂತ, ತುಂಬ ಚೆನ್ನಾಗಿತ್ತು ಅಂತ ತಿಂದಿದ್ದಾಳೆ. ಸೊ ಚಪಾತಿ ಒಂದು ಏಳು ಮಾಡಿಕೊಂಡೆ. ಮತ್ತು ಈ ಥರ ಓಪನ್ ಆಗಿರುವಂಥ ಹಸಿಟ್ಟನ್ನ ಈ ರೀತಿಯ ಕ್ಲೋಸ್ ಮಾಡಿ ಇಟ್ಟಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಂಗೆ ಇಟ್ಟಿದ್ರೆ ಸ್ವಲ್ಪ ಗಂಟು ಥರ ಆಗ್ಬಿಡುತ್ತೆ, ಹಸಿಟ್ಟೆಲ್ಲ ಹಾಳಾಗುತ್ತೆ ಅಂದ್ಬಿಟ್ಟು ಆ ಥರ ಮಾಡಿದೆ. ನೆಕ್ಸ್ಟು ಚಪಾತಿ ಎಲ್ಲ ಆಯಿತು, ರೆಡಿ ಆಯಿತು. ಇನ್ನು ಸೊ ಚಪಾತಿ ಎಲ್ಲ ಹಾಕ್ಕೊಂಡು ಊಟ ಮಾಡಿಬಿಟ್ಟು ಸೊ ಬೆಳಗ್ಗೆ ನಾವು ಎಂಟು ಎಂಟೂವರೆ ಅಷ್ಟಕ್ಕೆ ಬೆಳಗ್ಗೆ ನಾಷ್ಟ ತಿನ್ಕೊಂಬಿಡ್ತೀವಿ. ಇನ್ನು ನನ್ನ ಮಗಳು ಒಂಬತ್ತು ಗಂಟೆಗೆ ಹೋಗೋದು. ಸೊ ಅವಳಿಗೂ ಸಹ ನಾ ಟಿಫನ್ ಹಾಕ್ಕೊಟ್ಟೆ. ಸೊ ಅವಳು ಟಿಫನ್ ಎಲ್ಲ ಆಯಿತು. ಇನ್ನು ನನ್ನ ಮಗ ಅಂಗನವಾಡಿಗೆ ರೆಡಿ ಮಾಡಬೇಕು. ಸೊ ಅವನು ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಅಷ್ಟೊತ್ತು ಕರೆಂಟ್ ಬೇರೆ ಹೋಯಿತು. ಸೊ ನಮ್ಮ ಅಡುಗೆ ಮನೆಯಲ್ಲಿ ಸ್ವಲ್ಪ ಕಿಟಕಿ ಅಂದರೆ ಬೆಳಕು ಸ್ವಲ್ಪ ಕಡಿಮೆ, ಸೊ ಲೈಟ್ ಹಾಕ್ಕೊಂಡೆ ಸೊ ಮಾಡಬೇಕು. ನೀವು ನೋಡಿದ್ದೀರಾ, ಸ್ವಲ್ಪ ಪಾತ್ರೆ ಎಲ್ಲ ಇತ್ತು, ಎಲ್ಲ ತೊಳೆದ್ಬಿಟ್ಟು ಸೊ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇನ್ನು ಮಕ್ಕಳನ್ನ ಸೊ ಒಂಬತ್ತು ಗಂಟೆಗೆ ನನ್ನ ಮಗಳು ಹೋದರೆ, ಇನ್ನು ನನ್ನ ಮಗ ಬಂದುಬಿಟ್ಟು ಸೊ ಒಂಬತ್ತುವರೆ ಹತ್ತು ಗಂಟೆಗೆ ಅಂಗನವಾಡಿ ಓಪನ್ ಇರುತ್ತೆ. ಸೊ ಹತ್ತು ಗಂಟೆಗೆ ನನ್ನ ಮಗನ ಕರ್ಕೊಂಡೋಗಿ ಬಿಟ್ಬಿಡ್ತೀನಿ. ಸೊ ನೋ ಇಬ್ಬರೂ ಹೋದ್ಮೇಲೆ ನನಗೆ ತುಂಬಾ ಫ್ರೀ ಅನಿಸುತ್ತೆ. ಆವಾಗ ನಾನು ಬ್ಲೌಸ್ ಸ್ಟಿಚ್ ಮಾಡೋದು ನನ್ನ ಕೆಲಸ ಆಗಿರುತ್ತೆ. ಇನ್ನು ತೋಟದ ಹತ್ರ ಹೋಗ್ಬಿಟ್ಟು ಸೊ ನೀರು ಅಂದರೆ ನಮ್ಮದು ಸ್ವಲ್ಪ ಅಡಿಕೆ ತೋಟಕ್ಕೆ ನೀರು ಹೋಗ್ತಾ ಇದೆಯಾ ಇಲ್ವಾ ಅನ್ನೋದನ್ನ ನಾವು ಸೊ ಮೋಟಾರ್ ಲೈನ್ ಬಂದಾಗ ಚೆಕ್ ಮಾಡಬೇಕು. ಎಲ್ಲ ಪಾತ್ರೆ ಎಲ್ಲ ತೊಳ್ಕೊಂಡು ಬೇಗ ಬೇಗನೆ ಕೆಲಸ ಎಲ್ಲ ಮುಗಿಸಿದ್ರೆ ಬೇಗ ಒಂದು ಹತ್ತುವರೆ ಹನ್ನೊಂದು ಗಂಟೆ ಅಷ್ಟಕ್ಕೆ ನಾನು ಏನಾದರೂ ಒಂದು ಬ್ಲೌಸ್ ಹೊಲಿಬೇಕು ಅಂದರೆ ಬೇಗ ಕುತ್ಕೊಂಡ್ರೆ ಒಂದು ಸ್ಟಿಚ್ ಮಾಡ್ಬೋದು ದಿನಕ್ಕೆ. ಇಲ್ಲಾಂದರೆ ಆ ಕೆಲಸ ಈ ಕೆಲಸ ಎಲ್ಲನೂ ಮಡಿಕೊಂಡು ಮಾಡೋಕ್ಕೋದ್ರೆ ಆಗಲ್ಲ, ಒಂದು ಬ್ಲೌಸು ಸಹ ಹೊಲಿಯೋಕ್ಕಾಗಲ್ಲ. ಯಾಕಂದರೆ ಎಲ್ಲ ಕೆಲಸ ಮಾಡಿಕೊಂಡು ಹೊಲಿಯೋದು ತುಂಬ ಕಷ್ಟ. ಅದರಲ್ಲೂ ಮಕ್ಕಳನ್ನ ಜೊತೇಲಿ ಇಟ್ಕೊಂಡು ಸ್ಟಿಚ್ ಮಾಡೋದು ತುಂಬ ಕಷ್ಟ. ನಾನೊಂದು ಮಾಡಿದ್ರೆ ಅವರೊಂದು ಮಾಡ್ತಾರೆ. ಇನ್ನು ಪಾತ್ರೆ ಎಲ್ಲ ತೊಳೆದಿದ್ದಾಯಿತು. ಇನ್ನು ಈಚೆ ಬಂದು ಸೊ ನೋಡಿ ಈಗ ನಮ್ಮ ಕೋಳಿ ಎಲ್ಲ ತೋರಿಸ್ತಾ ಇದ್ದೀನಿ. ನಮ್ಮ ಕೋಳಿ ಏನಿಲ್ಲ ಅಂದರೂ ಏಳು ಮೊಟ್ಟೆ, ಹತ್ತು ಸೊ ಹತ್ತು ಮೊಟ್ಟೆಯಲ್ಲಿ ಏಳು ಮೊಟ್ಟೆ ಮಾಡಿತ್ತು. ಏಳು ಮೊಟ್ಟೆಯಲ್ಲಿ ನೋಡಿ ಏಳು ಪಿಳ್ಳೆಗಳು ಎಷ್ಟು ಚೆನ್ನಾಗಿದ್ದಾವೆ. ಇದೇ ಕೋಳಿ ನೋಡಿ ಒಂದು ಪಿಳ್ಳೆನೂ ಸಹ ಕಳೆದಿಲ್ಲ, ತುಂಬ ಚೆನ್ನಾಗಿ ಮಡಿಕೊಂಡಿದೆ ಅಂತಲೇ ಹೇಳ್ಬೋದು. ಇವತ್ತು ಬಿಸಿಲು ತುಂಬ ಚೆನ್ನಾಗಿತ್ತು. ಸೀರೆಗಳನ್ನೆಲ್ಲ ಬಿಸಿಲಿಗೆ ಹಾಕೋಣ ಅಂತ ಹೇಳ್ಬಿಟ್ಟು ಎಲ್ಲ ಸೀರೆಗಳನ್ನ ಬಿಸಿಲಿಗೆ ಹಾಕಿದ್ದೀನಿ. ಸೊ ಇವೆಲ್ಲ ನಮ್ಮ ವಾರಗಿತ್ತಿಯವರ ಸೀರೆಗಳು. ಸೊ ನೋಡಿರ್ಬೋದು ನೀವು, ಎಲ್ಲ ಸೀರೆಗಳನ್ನ ಬಿಸಿಲಿಗೆ ಹಾಕಿದ್ದಾರೆ. ತುಂಬ ಚೆನ್ನಾಗಿ ಬಿಸಿಲಾಗಿ ಒಣಗಿಸ್ಬಿಟ್ಟು ಮಡಗ್ರಿ, ತುಂಬ ಜಾಸ್ತಿ ದಿವಸ ಆಗೈತೆ ಅಂತ ಹೇಳಿದ್ರು. ಸೊ ನಾನಂತೂ ತುಂಬ ದಿನ ತುಂಬ ದಿವಸನೇ ಆಗಿತ್ತು ಬಿಸಿಲಿಗೆ ಸೀರೆನೇ ಹಾಕಿರಲಿಲ್ಲ. ಸೀರೆ ಎಲ್ಲ ಒಂಥರ ಸ್ಮೆಲ್ ಬಂದಂಗೆ ಆಗ್ಬಿಡುತ್ತೆ ಅಂತ ನಮ್ಮಮ್ಮ ಬೈತಿದ್ರು. ಅದಕ್ಕೋಸ್ಕರ ಇವತ್ತೇನು ಮಾಡಿದೆ, ಎಲ್ಲ ಸೀರೆಗಳ್ನ ಬಿಸಿಲಿಗೆ ಹಾಕಿದ್ದೀನಿ. ಸೊ ನಮ್ಮ ಹತ್ರ ಇರುವಂಥ ಕಲೆಕ್ಷನ್ ಇಷ್ಟೇ, ನೋ ನೀವೊಂದು ಸಲ ನೋಡ್ಬೋದು. ನೋಡಿ ಯಾವ ಸೀರೆ ಅಂದರೆ ನನ್ನ ಮದುವೆಯಲ್ಲಿ ನನಗೆ ನಮ್ಮಪ್ಪ ಕೊಡಿಸಿರುವಂಥ ಸೀರೆಗಳಿವು. ಅದರಲ್ಲಿ ಕೆಲವೊಂದು ಸೀರೆ ನಾವು ಆಲ್ಮೋಸ್ಟ್ ಹೇಳಬೇಕು ಅಂದರೆ ಜಾಸ್ತಿ ಈ ರೇಷ್ಮೆ ಸೀರೆ, ಸಿಲ್ಕ್ ಸೀರೆ ತೊಗೊಳೋದು ತುಂಬಾ ಕಡಿಮೆ ಅಂತಲೇ ಹೇಳ್ತೀನಿ. ಇನ್ನೆಲ್ಲ ಸೀರೆ ಎಲ್ಲ ಒಣಗಾಕ್ಬಿಟ್ಟು ಬಂದು ಪಾತ್ರೆ ಎಲ್ಲ ತೊಳೆದು ಇಟ್ಟು ಈಚೆ ಇಟ್ಟಿದ್ದೆ. ಇನ್ನು ನನ್ನ ಮಗನ ಅಂಗನವಾಡಿಗೆ ರೆಡಿ ಮಾಡಿ ಕೊಂಡಿಸಿದ್ದೀನಿ.
ನಿಂಗೆ ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ?
ಅವನು ಹೇಳ್ತಾ ಇದ್ದಾನೆ, ನನಗೆ ಸ್ಕೂ ಅಂಗನವಾಡಿಗೆ ಹೋಗಲ್ಲ ನಾನು, ಸೊ ಮನೇಲಿ ಇರ್ತೀನಿ ಅಂತ ಹೇಳ್ತಾ ಇದ್ದಾನೆ.
ಬಿಗ್ ಬಾಸ್ ಅಲ್ಲಿ ಯಾರ ಮಗನೇ ಗೆದ್ದಿದ್ದು? ಗಿಲ್ಲಿ. ನಿಂಗೆ ಯಾರು ಇಷ್ಟ ನಿಂಗೆ?
ಇನ್ನು ಅವನಿಗೆ ಗಿಲ್ಲಿ ಮಾಮ ಅಂದರೆ ತುಂಬ ಇಷ್ಟ.
ಗಿಲ್ಲಿ.
ನನಗೆ ಗಿಲ್ಲಿ ಮಾಮ ಗೆದ್ದಿದ್ದಾರೆ ಅಂತ ಹೇಳ್ತಾ ಇದ್ದ.